ಕೊರೋನಾ ಬಗ್ಗೆ ಭಯ ಬೇಡ, ಎಚ್ಚರಿಕೆಯಿಂದ ಇರುವಂತೆ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಮನವಿ ಮಾಡಿದ್ದಾರೆ. ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವ ಅವರು, ಕೊರೋನಾ ಬಗ್ಗೆ ಭಯ ಬೇಡ, ಅಗತ್ಯ ಮುಂಜಾಗ್ರತಾ ಕ್ರಮಗಳು ಇರಲಿ ಎಂದು ಅವರು ಹೇಳಿದ್ದು, ಈ ಸಂದರ್ಭದಲ್ಲಿ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡು ಅಲ್ಲಿ ಮನವಿ ಮಾಡಿ ಮಾತನಾಡಿದ್ದು ಹೀಗೆ.
ನಮಸ್ತೆ ಎಲ್ಲರಿಗೂ. ಈಗಾಗಲೇ ಆ, ನಮ್ಮ ಆರೋಗ್ಯ ಇಲಾಖೆಯಿಂದಲೂ ಸಹ ಸುತ್ತೋಲೆ ಬಂದಿರ್ತದೆ, that is regarding corona virus ಬಗ್ಗೆ. ಆ, ಹೊಸ ರೂಪಾಂತರ ತಳಿ ಏನು ಎಲ್ಲೆಡೆ ವ್ಯಾಪಿಸಿರ್ತದೆ, ಅದರ ಕುರಿತಾಗಿ ಜನರಲ್ಲಿ ಯಾವುದೇ ರೀತಿ ಭಯ ಬೇಡ. ಆದರೆ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ಎಲ್ಲರೂ ವಹಿಸ್ಕೋಬೇಕು. ಆ, ಜ್ವರ, ನೆಗಡಿ, ಕೆಮ್ಮು ಬಂದಾಗ ಏನು ಕೋವಿಡ್ ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ನಾವು ಆಚರಣೆಗಳನ್ನ ಮಾಡ್ತಿದ್ವಿ. ಮಾಸ್ಕ್ ಹಾಕೋದಿರ್ಬೋದು, ಸ್ಯಾನಿಟೈಸರ್ ಯೂಸ್ ಮಾಡೋದಿರ್ಬೋದು, ಅಥವಾ ತರಕಾರಿಗಳನ್ನ ತೊಳೆದು ಬಳಕೆ ಮಾಡುವುದಿರ್ಬೋದು. ಎಲ್ಲ ಸಣ್ಣ ಪುಟ್ಟ ಕ- ಕ್ರಮಗಳನ್ನ ನಾವು ಯಾವ ರೀತಿ ಮಾಡ್ತಾ ಇದ್ವಿ, ಅವುಗಳನ್ನೆಲ್ಲ ಆ, ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೋಬೇಕಂತ ಹೇಳಿ ಕೇಳ್ ಕೇಳ್ಕೊಂತೀನಿ. ಅದರ ಜೊತೆಗೆ ಏನು ಜ್ವರ, ನೆಗಡಿ, ಕೆಮ್ಮು ಬಂದಾಗ ಇಮಿಡಿಯೇಟ್ಲಿ ತಮ್ಮ ವೈದ್ಯರ ಬಳಿಗೆ ಹೋಗಿ ಇದರ ಕುರಿತಾಗಿ ಟ್ರೀಟ್ಮೆಂಟ್ ಅನ್ನ ಕಡ್ಡಾಯವಾಗಿ ಪಡ್ಕೋಬೇಕು. ಅಂತಹ ಗಾಬರಿ ಪಡುವಂತಹ ಆಸ್ ಆಫ್ now situation ಯಾವುದು ಇಲ್ಲ. ಆದ್ರೂ ಸಹ ಸರ್ಕಾರದಿಂದ, ಆರೋಗ್ಯ ಇಲಾಖೆಯಿಂದ ನಾವು ಕೋವಿಡ್ ಅನ್ನ ಪರೀಕ್ಷೆ ಮಾಡುವಂತಹ ಕ್ರಮಗಳನ್ನ ಆ, ಎಲ್ಲ ಆರೋಗ್ಯ ಇಲಾಖೆಗಳಲ್ಲಿ, ಆರೋಗ್ಯ ಆಸ್ಪತ್ರೆಗಳಲ್ಲಿ ಕೈಗೊಳ್ತಾ ಇದ್ದೀವಿ. ಬೆಳಗಾವಿ ಮತ್ತು ಬೇರೆ ಬೇರೆ ಕಡೆಗೆ ಆ, ಈ ವೈರಸ್ ಈಗ ಸ್- ಆ, ಹರಡ್ತಾ ಇದೆ ಅನ್ನುವಂತಹ ಮಾಹಿತಿ ಬಂದಿರ್ತದೆ. ಆದರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಸ್ ಆಫ್ now ಯಾವುದೂ ಪ್ರಕರಣಗಳು ಇರುವುದಿಲ್ಲ. ಆದರೂ ಸಹ ಜಿಲ್ಲೆಯಾದ್ಯಂತ ಸುರಕ್ಷಾ ಕ್ರಮಗಳನ್ನ ಜನರು ಆ, ಸ್ವಯಂ ಆ, ಆಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಂತೇನೆ. ಧನ್ಯವಾದ.